ಹಾಯ್ ಗಾಯ್ಸ್, ನಾನು ನಿಮ್ಮ ಬಸರಾಳ್ ಹುಡುಗ. ಇವತ್ತಿನ ಮಿನಿ ಬ್ಲಾಗ್ಗೆ ಸ್ವಾಗತ.
ಆಯ್ತು, ಆಮೇಲೆ?
ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಯಾವ್ದಾದ್ರು ಹಬ್ಬ ಬಂದ್ರೆ ಈ ತರ ಫೆಸ್ಟಿವಲ್ ನೋಡೋಕೆ ತುಂಬಾ ಖುಷಿ ಆಗುತ್ತೆ ಅಲ್ವಾ ಗೈಸ್?
ಅವ್ನು ನಿಂತ್ಕೊಳ್ಳೋ ಬರೋಣ. ಅಯ್ಯೋ ನೋಡು ಬೈರ, ನಂಗೆ ಸ್ಮೈಲ್ ಕೊಡ್ತಾವ ನೋಡು ಬೈರ ನಂಗೆ.
ತೆಗಿಯಕ್ ಒಂದ್ ಗಂಟೆ ಬೇಕಾ ಸಕಲ?
ಏಯ್, ನನ್ ತೆಗಿಯಕ್ ಬರಲ್ಲ ಕಣಯ್ಯ.
ಮುಂದೆ.
ಆಗ್ಲೇ ದಾಸಪ್ಪಜಿಯವರು ಉಪಾದಾನ ಮಾಡ್ತಾ ಇದ್ರು. ನಮ್ಮ ಹುಡುಗಂಗೆ ಹ್ಯಾಪಿ ಮಕರ ಸಂಕ್ರಾಂತಿ ಹೇಳು ಅಂತಂದ್ರೆ ತಡಬಡಿಸ್ತಾ ಇದ್ದ.
ಹ್ಯಾಪಿ ಮಕರ ಸಂಕ್ರಾಂತಿ.
ಸರಿ ಅಂತ ನಾವು ಹೊರಟಿದ್ದು ಮಂಡ್ಯ ಕಡೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಯಾಕಪ್ಪ ಮಂಡ್ಯಕ್ಕೆ ಅಂದ್ರೆ ನಮ್ಮ ಅಣ್ಣ ಬಟ್ಟೆ ತಗೊಂಬರ್ಬೇಕು ಬಾ ಅಂತ ಕರ್ಕೊಂಡೋಯ್ತು. ಟೈಮ್ 9 ಗಂಟೆ ಆಗಿದ್ರು ಇಗ್ನಿ ಮಾತ್ರ ಇನ್ನೂ ಸುರಿತಾ ಇತ್ತು ಗುರು. ಏನ್ ಸಿಕ್ಕಾಪಟ್ಟೆ ಚಳಿ. ಮತ್ತೆ ನಮ್ಮ ಬಾಸ್ ಸಿಕ್ಕಿದ್ರು, ಬಾಸ್ಕೊಂಡ್ ನಮಸ್ಕಾರ ಮಾಡ್ಕೊಂಡು
ಭೂಮಿ ಕೈಯ ಮುಗಿಯುವುದು ಬಜರಂಗಿ.
ಮತ್ತೆ ಅಲ್ಲಿಂದ ಉಳ್ಳೂರು ಸರ್ಕಲ್ ಬಂದು ನಮ್ಮ ಅಣ್ಣ ಫಸ್ಟು ನನ್ನ ಮಗಳಿಗೆ ಬಟ್ಟೆ ತಗೋಬೇಕು ಅಂತ ಅಂದ್ರು. ಅಲ್ಲಿಂದ ಬಟ್ಟೆ ತಗೊಂಡು ನೆಕ್ಸ್ಟ್ ನಾವು ಹೊರಟಿದೆ ನಮಗೆ ಬಟ್ಟೆ ತಗೊಳಕ್ಕೆ. ಮತ್ತೆ ಅಲ್ಲಿಂದ ನಾವು ಬಂದಿದ್ದೆ ರೆಬಲ್ ವರ್ಲ್ಡ್ಗೆ. ಬಟ್ಟೆ ಏನೋ ಚೆನ್ನಾಗೈತೆ. ಐಸ್ ಬಟ್ಟೆ ಏನೋ ಚೆನ್ನಾಗಿತ್ತು, ಬಟ್ ಅಲ್ಲಿ ಹಾಕಿದ ರೇಟ್ ನೋಡಿ ನಮಗೆ ತಲೆ ಕೆಟ್ಟೋಯ್ತು. ಹಂಗೋ ಹಿಂಗೋ ಮಾಡಿ ನಾನು ಎರಡು ಜೊತೆ, ನಮ್ಮ ಅಣ್ಣ ಎರಡು ಜೊತೆ ಬಟ್ಟೆ ತಗೊಂಡು.
ಸರ್ಯಾಗಿ ಯಾಕೋ ಬಡ್ದಿದ್ರಣ್ಣ ನಮಗೆ.
ಹಂಗೋ ಹಿಂಗೋ ಮಾಡಿ ಕಮ್ಮಿ ಮಾಡಿಸ್ಕೊಂಡು ಬಟ್ಟೆ ತಗೊಂಡು ಮತ್ತೆ ನಾವು ವಾಪಸ್ ಹೊರಟಿದ್ದೆ ಊರ್ ಕಡೆ. ಮತ್ತೆ ಗೈಸ್ ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ಜೋಗಪ್ತಿ ಎಲ್ಲ ಉಪಾದಾನ ಮಾಡಕ್ ಹೋಗ್ತಾ ಇದ್ರು. ಮತ್ತೆ ಗೈಸ್ ಅಲ್ಲಿಂದ ಬಂದು ಈ ತರ ರೆಡಿಯಾಗಿ ಮತ್ತೆ ಒಂದು ರೀಲ್ಸ್ ಮಾಡೋಣ ಅಂತ ಹೊಂಟೋ ಗೈಸ್. ಈ ರೀಲ್ಸ್ ಮಾಡಕ್ಕಂತ ತಲೆ ಕೆಟ್ಟು ಕೆರೆ ಹಿಡ್ದೋಯ್ತು. ಅಲ್ಲಿಂದ ಬಂದು ಇಲ್ಲಿ ನಮ್ಮ ಹುಡುಗರು ಟಮಟೆ ಹೊಡಿತಾ ಇದ್ರು. ಇವ್ರು ಯಾಕಪ್ಪ ಈ ತರ ಟಮಟೆ ಹೊಡಿತಾವ್ರೆ ಅಂತ
ಸಂಕ್ರಾಂತಿ ಹಬ್ಬ ಟುಡೇ ಹಸ ಕರ ಓರಿ ಡೆಕೋರೇಷನ್ ಫ್ಲವರ್ಸ್ ಪೀಪಲ್ಸ್.
ಅಲ್ಲಿಂದ ಬರ್ತಾ ನಮ್ಮೂರು ಬಸವನ ಕಿಚಾಯಿಸಕ್ಕೆ ಈ ತರ ರೆಡಿ ಮಾಡ್ಕೊಂಡಿದ್ರು. ನೋಡಿ ಗೈಸ್, ಇದು ನಮ್ಮೂರು ಬಸವ. ಸಂಕ್ರಾಂತಿ ಹಬ್ಬಕ್ಕೆ ರೆಡಿ ಮಾಡಿದ್ದಾರೆ.
ಫ್ರೀಯಾ ಅದು ಇನ್ನೂ ಕಂಫರ್ಟಬಲ್ ಆಗಿರೋದಕ್ಕೆ.
ಅಂತ ಇಂತ ಕಿಚಾಯಿಸಕ್ಕೆ ನಮ್ಮ ಬಸವನ ಫಸ್ಟ್ ಕರ್ಕೊಬಂದ್ರು ಗೈಸ್.
ಗತಿರ್ತಾವ ಅಲ್ಲೇ ಗತಿರ್ತಾವ ಅವು.
ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಹೇಳ್ತಾ ಟಾಟಾ ಬಾಯ್ ಬಾಯ್. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್.
ಅಷ್ಟೇ.